ಯಾರ ಮುಂದೆಯೂ ಅಹಂಕಾರ ತೋರಿಸಬೇಡಿ. ಈಗ ಸಮಯ ನಿಮ್ಮದಾಗಿರಬಹುದು, ಆದರೆ ಸಮಯ ಬದಲಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ನಿಮ್ಮ ಅತಿಯಾದ ಕಾಳಜಿಯು ನೀವು ಪ್ರೀತಿಸುವವರಿಗೆ ಉಸಿರುಗಟ್ಟುವಂತಾದರೆ ಆಗ ಆ ಪ್ರೀತಿಯ ಅಂತ್ಯ ಶುರುವಾಗುವುದು ಖಂಡಿತ. ನಿಮ್ಮನ್ನು ಯಾರು ಹೆಚ್ಚು ಪ್ರೀತಿಸುತ್ತಾರೋ ಅವರು ನಿಮ್ಮ ಪ್ರತಿಯೊಂದು ಮಾತಿಗೂ ಬೆಲೆ ಕೊಡುತ್ತಾರೆ ಹಾಗೂ ನಿಮ್ಮನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳಲು ಇಷ್ಟಪಡುತ್ತಾರೆ. ಅಂಥವರನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಪ್ರೀತಿಯ ಹುಟ್ಟು ಹಿತವಾಗಿರುವುದು, ಪ್ರೀತಿಯನ್ನು ಪಡೆದವರ ಬಾಳು ಸುಮಧುರವಾಗಿರುವುದು ಹಾಗೂ ಪ್ರೀತಿಯನ್ನು ಕಳೆದುಕೊಂಡವರ ಪಾಡು ಹೇಳತೀರದು. ಪ್ರೀತಿಯಲ್ಲಿ ಮೊದಮೊದಲು ಮಾತನಾಡಲು ನೆಪ ಹುಡುಕುತ್ತಾ ಇರುವರು. ಅದೇ ಪ್ರೀತಿ ಕೆಲವರಿಗೆ ಹಳೆಯದಾದಾಗ ದೂರ ಹೋಗಲು ನೆಪ ಹುಡುಕುತ್ತಾ ಇರುವರು.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.